ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ಹೊಸ ಆಂಗ್ಲ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ, ಈ ಹೊಸ ವರ್ಷದಲ್ಲಿ ನಿಮ್ಮ ಕನಸುಗಳು, ಆಸೆಗಳು ಅದ್ಭುತ ರೀತಿಯಲ್ಲಿ ಯಶಸ್ಸು ಆಗಲಿ, ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಆ ಗುರುರಾಯರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಮುಖ್ಯವಾಗಿ ಜನವರಿ ಮಾಸ 15ರ ಮೇಲೆ ನಿರ್ಮಾಣವಾಗಿರುವಂತಹ ವಿಶಿಷ್ಟವಾದ ಅಪರೂಪವಾಗಿರುವಂತಹ ಈ ಪಂಚಗ್ರಹ ಕೂಟ ನಿರ್ಮಾಣ ಅನ್ನೋದು, ಅಂದರೆ 5 ಪ್ರಧಾನ ಗ್ರಹಗಳು ಒಂದೇ ರಾಶಿಯಲ್ಲಿ ಬರುತ್ತಾ ದ್ವಾದಶ ರಾಶಿಗಳಿಗೆ ಯಾವ ಸ್ಥಾನದಲ್ಲಿ ಯಾವ ರೀತಿ ಭಾವಫಲಗಳನ್ನು, ಯೋಗದಾಯಕ ಫಲಗಳನ್ನು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ಬರುವಂತಹ ದಿನಗಳು ಅನುಕೂಲವಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸೋಣ. ಅಂದರೆ ಪ್ರತಿಯೊಬ್ಬ ಜಾತಕರಿಗೂ ಕೂಡ ಅದ್ಭುತ ರೀತಿಯಲ್ಲಿ ಯೋಗದಾಯಕವಾಗಿ ಅದೃಷ್ಟಪೂರ್ವಕವಾಗಿ ಇರಬೇಕಂದ್ರೆ ಕರ್ಮಕಾರಕನಾಗಿರುವಂತಹ ಶನಿ ಪರಮಾತ್ಮನು ಅನುಕೂಲವಾಗಿರುತ್ತೆ, ಇರಬೇಕಾಗಿರುತ್ತೆ. ಅಂದರೆ ಇವರು ಅನುಕೂಲವಾಗಿದ್ದರೆ ಶತ್ರುಗಳ ಮೇಲೆ ಜಯ, ಅಂದ್ಕೊಂಡಿರುವಂತಹ ಕೆಲಸಗಳು ವಿತಿನ್ the time complete ಆಗೋದು, ಅಪ್ರಯತ್ನ ಕಾರ್ಯಸಿದ್ಧಿ. ಕೆಲವೊಂದು ಪ್ರಯತ್ನಗಳು ಮಾಡಿದ್ರು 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 ಕೆಲಸಗಳಾಗಲ್ಲ. ಬಟ್ ಈ ಶನಿ ಪರಮಾತ್ಮನ ಅನುಕೂಲತೆ ಇದ್ದರೆ without your efforts whatever that attempts, whatever struggles you are ಫೇಸಿಂಗ್ನ, so without any efforts it will get solved ಅನ್ನೋ ರೀತಿಯಲ್ಲಿ ಇರುತ್ತೆ. ಬಟ್ ಇನ್ನೊಂದು ವಿಷಯ, ಗುರುಬಲ ಅದ್ಭುತವಾದ, ಅಂದರೆ ಅದೃಷ್ಟವನ್ನು ನೀಡುವಂತಹ ಲಕ್ ಫೇವರ್ ಆಗಿರುವಂತಹ ಗುರು, ಜೂಪಿಟರ್ ಪ್ಲಾನೆಟ್, ಬೃಹಸ್ಪತಿ ಅನುಗ್ರಹ ಇದ್ದರೂ ಕೂಡ ಅನುಕೂಲವಾಗಿರುತ್ತೆ, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಸೊ ಈ ಗುರುಬಲದೊಂದಿಗೆ ಶನಿಬಲದೊಂದಿಗೆ ವರ್ಷವನ್ನು ಆರಂಭಿಸ್ತಾ ಇರುವಂತಹ ತುಲಾರಾಶಿಯವರಿಗೆ ಮುಖ್ಯವಾಗಿ ಈ ಜನವರಿ ಮಾಸದಲ್ಲಿ ಯಾವ ರೀತಿ ಅನುಕೂಲವಾಗುತ್ತೆ, ಅದರಲ್ಲೂ ಕೂಡ ಪಂಚಗ್ರಹ ಕೂಟದಿಂದ ತುಲಾರಾಶಿಯವರಿಗೆ ಯಾವ ವಿಷಯಗಳಲ್ಲಿ ಅನುಕೂಲ ಇರುತ್ತೆ ಅಂತ ನೋಡುವುದಾದರೆ, ಮುಖ್ಯವಾಗಿ ಈ ತೃತೀಯ ಸ್ಥಾನ ಅಂತ ಏನು ಹೇಳ್ತೀವೋ, ಈ ಆರಂಭದಲ್ಲೇ ಗುರುಬಲ ಇದೆ, ಶನಿಬಲ ಇದೆ, ಸೋದರ ಧೈರ್ಯ ಪರಾಕ್ರಮ ಶೌರ್ಯ ಸ್ಥಾನದಲ್ಲಿ ಈ ರವಿ ಕುಜ ಅಗ್ನಿತತ್ವರ ಗ್ರಹಗಳಾಗಿರುವಂತಹ ಬೆಂಕಿ ಅಂತ ಗ್ರಹಗಳಾಗಿರುವಂತಹ ರವಿ ಕುಜರಿರುವುದರಿಂದ ಅದ್ಭುತವಾಗಿ ಇವರ ಹೊಸ ವರ್ಷ ಆರಂಭವಾಗುತ್ತೆ. ಅಂದರೆ ನ್ಯೂ ಇಯರ್ ಒಂದು ಎಕ್ಸಲೆಂಟಾಗಿ ಆರಂಭವಾಗುತ್ತೆ, ತುಂಬ ಆನಂದದಿಂದ ಆರಂಭವಾಗುತ್ತೆ. ಗುರುಬಲ, ಅದರ ಜೊತೆಗೆ ಗುರುಬಲ ಇದೆ, ಶನಿಬಲ ಇದೆ, ಚಂದ್ರನ ಬಲನೂ ಕೂಡ ಇರುತ್ತೆ. ಸೊ ಈ ವಿಷಯದಿಂದ ಇವರಿಗೆ ಒಂದು ರೀತಿ, ಓ ಇದೇ ರೀತಿ ಇರುತ್ತೇನೋ ಈ ಮಾಸ ಎಲ್ಲವೂ ಕೂಡ, ಈ ವರ್ಷ ಎಲ್ಲ ಇದೇ ರೀತಿ ಆನಂದವಾಗಿರ್ತೀವಿ ಅನ್ನೋ ರೀತಿಯಲ್ಲಿ ಕೌಟುಂಬಿಕ ವಿಷಯಗಳಲ್ಲಾಗಿರ್ಬೋದು, ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ವೃತ್ತಿ ಉದ್ಯೋಗದಲ್ಲಾಗಿರ್ಬೋದು, ಒಂದು ರೀತಿ ಒಂದು ಕೂಲ್ ಆಗಿರುವಂತಹ ಒಂದು ಎನ್ವಿರಾನ್ಮೆಂಟ್ ಅನ್ನೋದು ಇರುತ್ತೆ.
ಬಟ್ ಏನಾಗುತ್ತೆ, 15ರ ಮೇಲೆ ಪಂಚಗ್ರಹ ಕೂಟ ಅನ್ನೋದು ಈ ಮಕರ ರಾಶಿಯಲ್ಲಿ ನಿರ್ಮಾಣವಾಗ್ತಾ ಇದೆ. ಅಂದರೆ ಪಂಚಗ್ರಹಗಳಾಗಿರುವಂತಹ ಈಗ ಸ್ವಲ್ಪ ಸಂಚಾರ ಮಾಡ್ತಾ ಇರುವಂತಹ ರವಿ, ಕುಜ, ಶುಕ್ರ, ಬುಧ ಮತ್ತು ಚಂದ್ರರು, ಇವರ 5 ಗ್ರಹಗಳು ಪಂಚಗ್ರಹ ಕೂಟ ನಿರ್ಮಾಣ, ವಿಶಿಷ್ಟವಾಗಿರುವಂತಹ ಈ ಗ್ರಹಕೂಟ ನಿರ್ಮಾಣ ದ್ವಾದಶ ರಾಶಿಗಳಲ್ಲಿ ದಶಮ ಸ್ಥಾನವಾಗಿರುವಂತಹ ಕರ್ಮಸ್ಥಾನವಾಗಿರುವಂತಹ ಮಕರ ರಾಶಿಯಲ್ಲಿ ಆಗ್ತಾ, ಈ ತುಲಾ ರಾಶಿಯಿಂದ ನೋಡುವಾಗ ಚತುರ್ಥ ಸ್ಥಾನದಲ್ಲಿ ಅರ್ಧಾಷ್ಟಮ ರವಿ, ಅರ್ಧಾಷ್ಟಮ ಕುಜ ಯೋಗಕಾರಕರಾಗಿ, ಈ ನಾಲ್ಕನೇ ಮನೆಯಲ್ಲಿರುವಂತಹ ಶುಕ್ರ, ನಾಲ್ಕನೇ ಮನೆಯಲ್ಲಿರುವಂತಹ ಬುಧ ಯೋಗಕಾರಕರಾಗಿರ್ತಾರೆ. ಸೊ ಇದರಿಂದ ಟೋಟಲ್ ಆಗಿ 3 ಗ್ರಹಗಳು 15ರ ನಂತರ ಸ್ವಲ್ಪ ಪ್ರತಿಕೂಲ ಫಲಗಳನ್ನು ತುಲಾರಾಶಿಯವರಿಗೆ ನೀಡ್ತಾ ಇರ್ತಾರೆ. ಬಟ್ ಇದು ಕೆಲವು ದಿನಗಳ ಮಾತ್ರ, ಯೋಚನೆ ಮಾಡಬೇಡಿ. ಬಟ್ ಅದಕ್ಕೆ ಯಾವ ರೀತಿ ಫಲಗಳಿರುತ್ತೆ, ಅದಕ್ಕೆ ಏನು ಪರಿಹಾರಗಳು ಮಾಡಬೇಕು ಅನ್ನುವಂಥ ವಿಷಯಗಳನ್ನು ಹೇಳೋಣ. 15ರವರೆಗೂ ಕೂಡ ಅದ್ಭುತ ರೀತಿಯಲ್ಲಿ ಗುರುಬಲ, ಶನಿಬಲ, ಅದೇ ರೀತಿ ರವಿಕುಜರ ಬಲ ಇರುವುದರಿಂದ ಈ 15 ದಿನಗಳು ನೀವು ಮನಸ್ಸಿನಲ್ಲಿರುವಂತಹ ನಿಮ್ಮ ಯೋಚನೆ ಮಾಡ್ತಾ ಇರುವಂತಹ ಪ್ಲಾನಿಂಗ್ಸ್ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿರ್ತೀರೋ, ಓ ಇಲ್ಲಿ ಈ ಪ್ರದೇಶಕ್ಕೆ ಹೋಗಬೇಕು, ಅಥವಾ ಈ ವ್ಯಕ್ತಿಗಳನ್ನು ಮೀಟ್ ಮಾಡಬೇಕು, ಅಥವಾ ಈ ಹಬ್ಬಕ್ಕೆ ಎಲ್ಲ ಸ್ವದೇಶಕ್ಕೆ ಹೋಗಬೇಕು, ಅಥವಾ ವಿದೇಶಕ್ಕೆ ಹೋಗಬೇಕು, ನಿಮ್ಮ ಮನಸ್ಸಿನಲ್ಲಿರುವಂತಹ ಕೆಲವೊಂದು ವಿಷಯಗಳು ಅದು ಕನಸುಗಳು ನನಸಾಗುವುದಕ್ಕೆ ಅನುಕೂಲವಾಗಿರುತ್ತೆ. ಎಷ್ಟು ಜಾಸ್ತಿ ಎಫರ್ಟ್ ಇಲ್ಲದೆ ತುಂಬ ನೀವು ಮಾಡುವಂತಹ ಪ್ರಯಾಣಗಳು ಕೂಡ ತುಂಬ ಆರಾಮದಾಯಕವಾಗಿರುತ್ತೆ, ತುಂಬ ಯೋಗದಾಯಕವಾಗಿರುತ್ತೆ, ಲಾಭ ರೀತಿಯಲ್ಲಿ ಆಗುತ್ತೆ. ಸೊ ಮನಸ್ಸಿನಲ್ಲಿರುವಂತಹ ಈ ಕೆಲವೊಂದು ವಿಷಯಗಳು ಅನ್ನೋದು ನನಸಾಗೋದಕ್ಕೆ ಅನುಕೂಲವಾಗಿರುತ್ತೆ. ಹಣಕಾಸಿನ ವಿಷಯಗಳಲ್ಲಿ ಕೂಡ ವಿವಿಧ ಮಾರ್ಗಗಳ ಮುಖಾಂತರ ಪಡೆಯುವಂಥ, ಅಂದರೆ ನೀವು ಮಾಡಿರುವಂತಹ ಜನವರಿ ಮಾಸ, ಬಟ್ ಈ ಸಂದರ್ಭದಲ್ಲಿ ಬರಬೇಕಾಗಿರುವಂಥ ಯಾವುದಾದ್ರೂ ಇನ್ಶೂರೆನ್ಸ್ ಕ್ಲೈಮ್ ಆಗಿರ್ಬೋದು, ಅಥವಾ ಇನ್ವೆಸ್ಟ್ಮೆಂಟ್ನಲ್ಲಿ ಬರಬೇಕಾಗಿರುವಂತಹ ಬಡ್ಡಿಯ ಬರ್ಬೋದಾಗಿರ್ಬೋದು, ಈ ಕೆಲವೊಂದು ವಿಷಯಗಳ ಮುಖಾಂತರ ಅನುಕೂಲವಾಗಿರುತ್ತೆ ಈ ಸಂದರ್ಭದಲ್ಲಿ. ಅಂದರೆ ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯೋದಕ್ಕೂ ತುಲಾರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಆದರೆ 15ರ ನಂತರ ಸಿಚುವೇಶನ್ ಸ್ವಲ್ಪ ವ್ಯಾರಿ ಆಗುತ್ತೆ, ಡಿಫ್ರೆಂಟ್ ಆಗುತ್ತೆ. ಸೊ ಕೆಲವೊಂದು ವಿಷಯಗಳು ಅನುಕೂಲವಾಗಿರಲ್ಲ. ಅದರಲ್ಲೂ ಕೂಡ ಅರ್ಧಾಷ್ಟಮ ರವಿ, ಅರ್ಧಾಷ್ಟಮ ಕುಜ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಚತುರ್ಥ ಸ್ಥಾನ ಮಾತೃಸ್ಥಾನ ಅಂತ ಹೇಳಿರ್ತೇವೆ. ಸೊ ಇಲ್ಲಿಗೆ ಬರೆಯುವಂತಹ ರವಿ ಕುಜರ ಮುಖಾಂತರ ಕೆಲವೊಂದು ಕುಟುಂಬ ಪರಿಸ್ಥಿತಿಗಳು ನಿಮಗೆ ವ್ಯತಿರೇಕವಾಗಿರೋದು, ಕುಟುಂಬದಲ್ಲಿ ನಿಮ್ಮಿಂದ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಕುಟುಂಬ ಸದಸ್ಯರ ನಡುವೆ ಅಥವಾ ನೀವು ನಿಮ್ಮ ಕುಟುಂಬ ಸದಸ್ಯರ ನಡುವೆ ಸಣ್ಣ ಪುಟ್ಟ ವಿಭೇದಗಳು ಬರೋದಕ್ಕೆ, ಮನಸ್ಪರ್ಧೆಗಳಾಗುವುದಕ್ಕೆ, ವಾದ ವಿವಾದಗಳಾಗುವುದಕ್ಕೆ, ಈ ರೀತಿ ವಿಷಯಗಳಿಂದ ಸ್ವಲ್ಪ ಮನಸ್ತಾಪ ಉಂಟು ಆಗುವುದಕ್ಕೆ ಈ ರೀತಿ ಇರುತ್ತೆ. ಅಟ್ಲೀಸ್ಟ್ ಮನೆಯಲ್ಲಿ ಇದೇ ರೀತಿ ವಾತಾವರಣ ಇರುತ್ತೆ, ಹೊರಗಡೆ ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳಲ್ಲಿ ಏನಾದರೂ ಅನುಕೂಲತೆ ಇರುತ್ತಂದರೆ ವೃತ್ತಿ ಉದ್ಯೋಗ ಪ್ರದೇಶಗಳಲ್ಲಿ ಕೂಡ ನಿಮ್ಮ ಮೇಲಧಿಕಾರಿಗಳಿಂದ ಯಾವುದೋ ಒಂದು ಯಾವಾಗಲೂ ನಡೆದಿರುವಂತಹ ಕೆಲವೊಂದು ವಿಷಯಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಹೀಗೆ ನೀವು ಕೆಲವೊಂದು ವಿಷಯಗಳಿಗೆ ನಿಮ್ಮಿಬ್ಬರ ಮಧ್ಯೆ ಪರ್ಟಿಕ್ಯುಲರ್ ಆಗಿ ಸ್ವಲ್ಪ ಅವರ ಒತ್ತಡ ಅನ್ನೋದಾಗಿರ್ಬೋದು, ಕೆಲವೊಂದು ವಿಷಯಗಳಿಗೆ ನಿಮಗೆ ವ್ಯತಿರೇಕವಾಗಿ ಅವರು ನಿಮಗೆ ವ್ಯತಿರೇಕವಾಗಿ ಅಥವಾ ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ನಿರ್ಧಾರಗಳು ತಗೊಳ್ಳೋದಕ್ಕೆ ಚಾನ್ಸಸ್ ಇರುತ್ತೆ ಮೇಲಧಿಕಾರಿಗಳ ಕಡೆಯಿಂದ ಈ ಸಂದರ್ಭದಲ್ಲಿ. ಅಂದರೆ ನೀವು ಬಯಸಿರುವಂತಹ ಕೆಲವೊಂದು ವಿಷಯಗಳು ನಿಮ್ಮ ಸಹೋದ್ಯೋಗಿಗಳ ಮುಖಾಂತರ ಆಗಿರ್ಬೋದು, ನಿಮ್ಮ ಮೇಲಧಿಕಾರಿಗಳ ಮುಖಾಂತರ ಆಗಿರ್ಬೋದು, ಕೆಲವು ವಿಷಯಗಳು ಮನಸ್ಸಿಗೆ ನೋವು ಉಂಟು ಮಾಡುವ ರೀತಿಯಲ್ಲಿ ಕೆಲವೊಂದು ವಿಷಯಗಳು ಯಾಕೆ ನಾನು ಈ ಉದ್ಯೋಗ ಮಾಡ್ತಾ ಇದ್ದೀನಿ, ಯಾಕೆ ಈ ವ್ಯಕ್ತಿಗಳೆಲ್ಲ ಹತ್ರ ನಾನು ಅನಿಸ್ಕೋಬೇಕು, ಕೇಳಿಸ್ಕೋಬೇಕು ಅನ್ನುವಂತಹ ಕೆಲವೊಂದು ವಿಪರೀತ ಕಠಿಣ ನಿರ್ಧಾರಗಳು ತಗೊಳ್ಳುವಂತಹ ಸಾಧ್ಯತೆಯು ಇರುತ್ತೆ. ಈ ವಿಷಯಗಳಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟಂಥ ಕೆಲವೊಂದು ವಿಷಯಗಳಲ್ಲಿ ಸಾಲ ಕೊಡೋದು ತಗೊಳ್ಳೋದ್ರಾಗಿರ್ಬೋದು, ಈ ವಿಷಯಗಳಲ್ಲಿ ಸ್ವಲ್ಪ ನೋಡಬೇಕಾಗಿರುತ್ತೆ. ಅಂದರೆ ಸ್ವಲ್ಪ ಕೆಲವೊಂದು ವಿಷಯಗಳನ್ನು, ಮುಖ್ಯವಾದ ವ್ಯವಹಾರಗಳನ್ನು ಯೋಚನೆ ಮಾಡಿ ಅಥವಾ ಅನುಭವಜ್ಞರ ಸಲಹೆಗಳನ್ನು ಪಡೆದು ಮುಂದುವರಿಬೇಕಾಗಿರುತ್ತೆ. ಅಂದರೆ ಏನಾದರೂ ಮುಖ್ಯವಾದ ವಿಷಯಗಳೇನಾದರೂ ಮಾಡ್ತಾಯಿದ್ರೆ, ಒಂದು ವೆಹಿಕಲ್ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಥವಾ ಕೆಲವೊಂದು ವಿಷಯಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಕೆಲವೊಂದು ಮುಖ್ಯವಾದ ನಿರ್ಧಾರಗಳು ತಗೊಳ್ತಾ ಇದ್ದೀರಾ ಅಂದರೆ ಎಲ್ಲ ರೀತಿ ವ್ಯವಹಾರಗಳನ್ನು ನಿಮಗೆ ಈಗ ಧನುರ್ಮಾಸ ನಡೀತಾ ಇದೆಯಲ್ಲ, ಮತ್ತು ಯಾವ ರೀತಿ ನಾನು ಈ ಮುಖ್ಯವಾದ ವಿಷಯಗಳು ಈ ರೀತಿ ಮಾಡಬೇಕು ಅಂದರೆ ಅಟ್ಲೀಸ್ಟ್ ಹೋಗಿ ಯಾವ ದಿನ ನಿಮಗೆ ನಿಮ್ಮ ವೈಯಕ್ತಿಕ ಜಾತಕ ಚಕ್ರದ ಪ್ರಕಾರ, ಪರ್ಸನಲ್ ಚಾರ್ಟ್ ಪ್ರಕಾರ, ನಿಮ್ಮ ನಕ್ಷತ್ರಕ್ಕೆ, ನಿಮ್ಮ ಹುಟ್ಟಿರೋ ದಿನಾಂಕಕ್ಕೆ ತಾರಾಬಲ ಚಂದ್ರಬಲ ಅದ್ಭುತ ರೀತಿಯಲ್ಲಿ ಯೋಗ ನೀಡುವಂತಹ ಮುಹೂರ್ತಗಳಿದೆಯೋ ಆ ಟೈಮಲ್ಲಿ ಹೋಗಿ ಬುಕ್ ಮಾಡೋದಾಗಿರ್ಬೋದು, ಆ ಟೈಮಲ್ಲಿ ನಿಮ್ಮ ಪ್ರಯತ್ನಗಳು ಆರಂಭ ಮಾಡೋದು ಮುಖ್ಯವಾದ ನಿರ್ಧಾರಗಳು ತಗೊಳ್ಳೋದಕ್ಕೂ ಮ್ಯಾಕ್ಸಿಮಮ್ ನೀವು ಜನವರಿ 15ರ ಒಳಗಡೆ ಪ್ರಯತ್ನಗಳು ಮಾಡೋದಕ್ಕೆ, 15ರ ಒಳಗಡೆ ಪ್ರಯತ್ನಗಳು ಆರಂಭ ಮಾಡೋದಕ್ಕೆ, ಕೆಲವೊಂದು ಸಮಸ್ಯೆಗಳನ್ನು ಪರಿಷ್ಕಾರ ಮಾಡ್ಕೊಳ್ಳೋದಕ್ಕೆ, ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿರುವಂತಹ ವಿಷಯಗಳನ್ನು ಹಾಗೆ ಮಾಡ್ಕೊಳ್ಳೋದಕ್ಕೆ 15ರ ಮುಂಚೆ ಪ್ರಯತ್ನ ಮಾಡಿ. ಮತ್ತು 15ರ ನಂತರ ಯಾವುದೇ ಗ್ರಹ ಅನುಕೂಲ ಇಲ್ಲ ಅಂದರೆ ಅದ್ಭುತ ರೀತಿಯಲ್ಲಿ ಈ ಶುಕ್ರ ಬುಧರು ಅನುಕೂಲವಾಗಿರ್ತಾರೆ. ಪರ್ಟಿಕ್ಯುಲರಾಗಿ ನೀವು ಇಂದಿನ ದಿನಗಳಲ್ಲಿ ಮಾಡಿರುವಂತಹ ಕೆಲವೊಂದು ಹೂಡಿಕೆಗಳಾಗಿರ್ಬೋದು ತುಂಬ ಅನುಕೂಲ ರೀತಿಯಲ್ಲಿ ನಿಮಗೆ ಕೂಡಿ ಬರುತ್ತೆ.
ಪ್ರಾಪರ್ಟಿ ವಿಷಯಗಳಲ್ಲಾಗಿರ್ಬೋದು, ಆನ್ಸೆಸ್ಟರ್ ಪ್ರಾಪರ್ಟಿ ವಿಷಯಗಳಲ್ಲಾಗಿರ್ಬೋದು, ನಿಮಗೆ ಕೆಲವೊಂದು ಅನುಕೂಲವಾಗಿ ಅಥವಾ ತಾಯಿಯ ಮುಖಾಂತರ ನಿಮಗೆ ಕೆಲವೊಂದು ಧನ ಸಹಾಯ, ಆರ್ಥಿಕ ಸಹಾಯ ಪಡೆಯೋದಕ್ಕೆ, ಯಾರ ಮೇಲೂ ಡಿಪೆಂಡ್ ಆಗದೆ ಸ್ವಯಂ ಕೃಷಿಯಿಂದ ನಿಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ, ನಿಮ್ಮ ಪ್ರಯತ್ನಗಳ ಮುಖಾಂತರ, ಸ್ವಯಂ ಪ್ರಯತ್ನಗಳ ಮುಖಾಂತರ ಅದೃಷ್ಟವನ್ನು ಪಡೆಯೋದಕ್ಕೆ ಈ ಚತುರ್ಥ ಸ್ಥಾನದಲ್ಲಿರುವಂತಹ ಶುಕ್ರ ಬುಧರು ನಿಮಗೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಗ್ರಹಕೂಟದ ಮುಖಾಂತರ 18 ಫೆಬ್ರವರಿವರೆಗೆ ನಿಮ್ಮ ತಂದೆಯ ಆರೋಗ್ಯದ ವಿಷಯದಲ್ಲಾಗಿರ್ಬೋದು, ಇನ್ ಕೇಸ್ ಅವ್ರು ಏನಾದರೂ ಲಾಂಗ್ ಟರ್ಮ್ ಡಿಸೀಸಸ್ಸಿಂದ, ಕೆಲವೊಂದು ದೀರ್ಘಕಾಲ ಸಮಸ್ಯೆಗಳಿಂದ, ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಅವರ ಆರೋಗ್ಯಕ್ಕೆ ಕೆಲವೊಂದು ವಿಷಯಗಳಲ್ಲಿ ಪ್ರಾಪರ್ ಚಿಕಿತ್ಸೆ ಮಾಡೋದಾಗಿರ್ಬೋದು, ಅಥವಾ ಆತಂಕಗಳನ್ನು ಈಡೇರಿಸುವಂತಹ ವಿಷಯಗಳನ್ನು, ಆತಂಕಕ್ಕೆ ಗುರಿಯಾಗುವಂತಹ ವಿಷಯಗಳು ಹೇಳದೇ ಇರುವುದು, ಇಂತಹ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ವಾದ ವಿವಾದಗಳಿಗೆ ದೂರ ಇರುವುದು ಉತ್ತಮ. ಅದರಲ್ಲೂ ಕೂಡ ವ್ಯಾಪಾರ, ತುಲಾರಾಶಿ ಅಂದ್ರೇ ಇದು ಬಂದು ಒಂದು ರೀತಿ ತಕ್ಕಡಿ ಅಂತ ಹೇಳ್ತೀವಿ, ತ್ರಾಸು ಅಲ್ವಾ. ಈ ತಕ್ಕಡಿ ವ್ಯಾಪಾರಗಳಿಗೆ, ಬಿಸ್ನೆಸ್ಗೆ, ಮುಖ್ಯವಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಮುಖ್ಯವಾಗಿರುವಂತಹ ಡೆಸಿಷನ್ಸ್ನ ತಗೊಳ್ಳುವಾಗ ಹುಷಾರಾಗಿ ಕೆಲವೊಂದು ಯೋಚನೆ ಮಾಡಿ ಮುಂದಕ್ಕೆ ಹೋಗೋದು ಉತ್ತಮ. ಮತ್ತು 18 ಏಪ್ರಿಲಿಂದ ಮಾರ್ಚ್ 21ರವರೆಗೆ ಮುಖ್ಯವಾಗಿ ಪಂಚಸ್ಥಾನ ಅಂದರೆ ಚತುರ್ಥದ ಸ್ಥಾನದಲ್ಲಿರುವಂತಹ ಗ್ರಹಕೂಟ ಪಂಚಮ ಸ್ಥಾನಕ್ಕೆ ಬರುತ್ತೆ. ಪಂಚಮ ಸ್ಥಾನಕ್ಕೆ ಬಂದಾಗ ಮುಖ್ಯವಾಗಿ ನೀವು ಸಂತಾನಕ್ಕೋಸ್ಕರ ಮಾಡ್ತಾ ಇರುವಂತಹ ಪ್ರಯತ್ನಗಳಾಗಿರ್ಬೋದು, ದೀರ್ಘಕಾಲ ಸಂತಾನ ಆಗದೆ ಈಗ ಕೃತಕ ಪದ್ಧತಿಗಳಲ್ಲಿ IVF, IUF ಈ ರೀತಿಯಲ್ಲಿ ಏನಾದರೂ ಸಂತಾನ ಪ್ರಯತ್ನಗಳು ಮಾಡ್ತಾ ಇದ್ದರೆ ನಿಮಗೆ ಅನುಕೂಲವಾಗಿರೋದಕ್ಕೆ, ಕೆಲವೊಂದು ವಿಷಯಗಳನ್ನು ಮಾಡ್ಕೊಳ್ಳೋದು ದೈವೋಪಾಸನೆಗೆ, ಮಂತ್ರ ಸಾಧನೆಗೆ, ಕೆಲವೊಂದು ಮಂತ್ರ ಸಾಧನೆಯಿಂದ ಉನ್ನತ ರೀತಿಯಲ್ಲಿ ನಿಮ್ಮ ಆಶೆಗಳನ್ನು ಮತ್ತು ಆಶಯಗಳನ್ನು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ, ಉದ್ಯೋಗ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ವರ್ಗಾವಣೆ ಆಗಲಿಕ್ಕೆ, ಉದ್ಯೋಗ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ನಿಮ್ಮ ಮೇಲಧಿಕಾರಿಗಳಿಂದ ಪ್ರೋತ್ಸಾಹ ಪಡೆಯೋದಕ್ಕೆ, ಪ್ರೀತಿ ಪ್ರೇಮ ವ್ಯವಹಾರಗಳು ನಿಮಗೆ ಅನುಕೂಲವಾಗಿ ಮಾಡೋದಕ್ಕೆ ಈ ಪಂಚಮ ಸ್ಥಾನಕ್ಕೆ ಆಗಮ ಆಗ್ತಾ ಇರುವಂಥದ್ದು. ಅಂದರೆ ಪರ್ಟಿಕ್ಯುಲರ್ ಆಗಿ ನೀವು ಫೆಬ್ರವರಿ 18ರವರೆಗೂ, ಅಂದರೆ ಯಾವಾಗಿಂದ ಈ ಜನವರಿ 15ರ ಮೇಲೆ ಫೆಬ್ರವರಿ 18ರವರೆಗೆ ಸ್ವಲ್ಪ ಅರ್ಧಾಷ್ಟಮ ರವಿ, ಅರ್ಧಾಷ್ಟಮ ಕುಜ ಬರುವಂತಹ ಸಂದರ್ಭಗಳಲ್ಲಿ ಕುಜನ ಪರಿಹಾರವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಅದೇ ರೀತಿ ರವಿಯ ಆರಾಧನೆ ಭಾನುವಾರಗಳು ಅಂದರೆ ಸಂಡೇ ದಿನ ತುಂಬ ನಿಯಮನಿಷ್ಠಗಳಿಂದ ಮಾಧ್ಯಮಾಂಸಗಳಿಗೆ ದೂರವಾಗಿ ಸೂರ್ಯಾರಾಧನೆ ಮಾಡುವುದು, ನೀರಿನಿಂದ ಸೂರ್ಯನಿಗೆ ಅರ್ಘ್ಯ ಬಿಡುವುದು, ಅದೇ ರೀತಿ ನೆನೆಸಿರುವಂತಹ ಗೋಧಿ ಬೆಲ್ಲದ ಜೊತೆ ಸೇರಿಸಿ ಗೋಮಾತೆಗೆ ಆಹಾರವಾಗಿ ನೀಡುವಂತಹ ವಿಷಯಗಳಲ್ಲಿ ಮತ್ತಷ್ಟು ಅನುಕೂಲವಾಗಿರುತ್ತೆ. ಬಟ್ ಕೆಲವೊಂದು ದಿನಗಳ ಕಾಲ ಈ ಸಮಸ್ಯೆಗಳಿಗೆ ಪರಿಹಾರ ಹುಡುಕೊಳ್ಳಲು ಈ ದೈವೋಪಾಸನೆ, ಮಂತ್ರೋಪಾಸನೆ ಅದ್ಭುತ ರೀತಿಯಲ್ಲಿ ನಿಮಗೆ ಕೂಡಿ ಬರುತ್ತೆ. ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.